ವೀಕ್ಷಕರೇ, ಇವತ್ತು ಹೇಮಗಿರಿ ತುಂಬು ಪರಿಷೆ. ಇವತ್ತು ಬುಧವಾರ ಬೆಳಗ್ಗೆನೇ ಬಂದಿದ್ದೀನಿ. ಭಾಳ ಜೋರು ಜಾತ್ರೆ. ಎಲ್ಲಿ ನೋಡಿದ್ರೂ ಹಳ್ಳಿಕಾರ್ ರಾಸುಗಳ ಕಲರವ ಕೇಳಿಸ್ತಾ ಇದೆ. ತುಂಬ ದೊಡ್ಡ ಜಾತ್ರೆ, ತುಂಬ ಇಷ್ಟ ಆಗೋವಂಥ ಜಾತ್ರೆ ಎಲ್ರಿಗೂ, ಹಳ್ಳಿಕಾರ್ ಪ್ರಿಯ ಎಲ್ರಿಗೂ ಇದು ತುಂಬ ಇಷ್ಟ ಆಗೋವಂಥ ಜಾತ್ರೆ. ನನಗಂತೂ ಭಾಳ ಖುಷಿ ಆಗ್ತಿದೆ ಇಲ್ಲಿ ಬರಲಿಕ್ಕೆ. ಬನ್ನಿ, ಜಾತ್ರೆ ಒಳಗೆ ಮತ್ತೆ ಇವತ್ತು ಬೆಳಗ್ಗೆ ಎಂಟ್ರಿ ಕೊಡೋಣ. ನೋಡು, ಅಲ್ಲಿ ಹೆಚ್ಚಿಗೆ 1 ಕಿಲೋಮೀಟ್ರ್ ದೂರದಲ್ಲಿದೆ ಜಾತ್ರೆ. ಅಲ್ಲಿ ಕೂಡ ತುಂಬ ಇದೆ, ಇನ್ನೂ ಆಚೆ ಕೂಡ ಇದೆ, ಇಲ್ಲಿ ಕಾಣ್ತಾ ಇಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸುಮಾರು 2 ಕಿಲೋಮೀಟ್ರ್ ದೂರ ಇದೆ ನೋಡಿ ಇದು. ಅಣ್ಣ, ಯಾವರವು?
ಬೇಡಿನಹಳ್ಳಿ.
ಚೆನ್ನಾಗಿದ್ದಾವೆ,
ಹಾಂ,
ಚೆನ್ನಾಗಿ ಸಾಕಿದ್ದೀರಾ? ಎಷ್ಟಲ್ಲು?
ಆರಲ್ಲು ನಾಲ್ಕಲ್ಲು.
6-4. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ 5.5 ಲಕ್ಷ.
5.5 ಹೇಳ್ತೀನಿ. ಹಾಂ ಹಾಂ. ಕೆಲಸನೂ ಮಾಡ್ತೀರಾ, ಶೋಕಿಗೆ ಮಾತ್ರನಾ?
ಎಲ್ಲ ಕೆಲಸ ಸೋಕಿ ಎಲ್ಲವ.
ಎಲ್ಲಕ್ಕೂ ಆಗುತ್ತೆ. ಹಾಂ, ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರ್.
ನನ್ನ ಹೆಸರು ಧರ್ಮ ಅಂತ. Mobile number 9902440202.
ಹಾಂ, ಇನ್ನು ಶನಿವಾರದವರೆಗೂ ಇರುತ್ತಲ್ಲ ಜಾತ್ರೆ?
ಹ್ಞೂ, ಇರುತ್ತೆ.
ಶನಿವಾರ ಭಾನುವಾರದವರೆಗೂ.
ಈ ಹೆಸರು ನೆನಪಿದೆ ನನಗೆ. ಅಣ್ಣ, ಇವೆಷ್ಟಲ್ಲೂ?
ಅವು ನಾ ಎರಡಲ್ಲು.
ಎರಡಲ್ಲು. ಇವು ವ್ಯಾಪಾರ?
ಅವು 1.65.
ನೀವು ವ್ಯಾಪಾರನೂ ಮಾಡ್ತೀರಾ?
ಹ್ಞೂ,
ಹಾಂ ಹಾಂ, ವ್ಯಾಪಾರ ವ್ಯವಸಾಯ ಎರಡಕ್ಕೂ ಆಗುತ್ತೆ.
ಎರಡು.
ಹಾಂ ಹಾಂ, ಯಾವಾಗಲೂ ಇರುತ್ತೆ ನಿಮ್ಮ ಹತ್ರ?
ಯಾವಾಗಲೂ ಇರುತ್ತಮ್ಮ ನಾವು.
ಹಾಂ ಹಾಂ ಹಾಂ, ಯಾವ ಊರು ಅಂದ್ರಿ?
ಬೇಡಿಂಗ್ನಲ್ಲಿ ಚಂದ್ರಬಣ್ಣ ಹತ್ರ.
ಚಂದ್ರಾಯಪಟ್ಟಣ ಹತ್ರ. ಸಿದ್ಧಗಂಗಿನೂ ಬರ್ತೀರಲ್ಲ ನೀವು?
ಹ್ಞೂ, ಸಿದ್ಧಗಂಗೆ.
ಹಾಂ, ಇವು 1.25.
ಅವು 1.25.
ಚೆನ್ನಾಗಿದ್ದಾವೆ. ಇದು ಒಂಟಿನಾ ಇದು?
ಇಲ್ಲ, ಜೊತೆನೇ ಇದು ಇದೆ.
ಇವೆರಡು ಜೊತೆ ಅಲ್ವಾ? ಓಕೆ ಓಕೆ. ಹಾಂ, ಇವು ಇನ್ನೂ ಹಾಕಿಲ್ಲ.
ಇನ್ನೂ ಅಲ್ಲ, ಇಲ್ಲ ಅವು.
ಪರವಾಗಿಲ್ಲ, ಇವತ್ತು ಫುಲ್ಲಾಗಿದೆ ಜಾತ್ರೆ.
ಹ್ಞೂ, ಇವತ್ತು ಫುಲ್ ಆಯ್ತು.
ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಡೌನು,
ಹೌದಾ? ಹಾಂ ಹಾಂ ಹಾಂ.
ವ್ಯಾಪಾರ ಡೌನು.
ರೇಟ್ಗಳು ಹೆಂಗಿದ್ದಾವೆ?
ರೈಟು ಹೇಳ್ತಾರೆ ವ್ಯಾಪಾರಕ್ಕೆ, ತಗೊಳ್ಳಾರೆ ಗಿರಾಕಿಲ್ಲ, ಮಳೆ ಇಲ್ಲ ಅಲ್ಲ, ಅದಕ್ಕೆ
ಹಾಂ, ಅಂದರೆ ಸ್ವಲ್ಪ ಮಳೆ, ಈ ವರ್ಷ ಮಳೆ ಇಲ್ಲಲ್ಲ, ಅದು ಅದೇ ಸಮಸ್ಯೆ ಅಲ್ಲ. ಹಾಂ, ಬಟ್ ಜಾತ್ರೆ ಭಾಳ ಚೆನ್ನಾಗಿ ಸೇರಿದೆ.
ಭಾಳ ಚೆನ್ನಾಗಿ ಸರ್ ಅದು.
ಹೌದೌದು, ನಾನು 2 ವರ್ಷದಿಂದ ಬಂದಿದ್ದಲ್ಲ, ಅವಾಗ ಇಷ್ಟು ಇರಲಿಲ್ಲ, ಡಬಲ್ ಆಗಿಬಿಟ್ಟಿದೆ.
ಇಲ್ಲ, ಇವತ್ತು ಚೆನ್ನಾಗಿ ಸರ್ ಅದು, ಇವತ್ತು ಚೆನ್ನಾಗಿ ವ್ಯಾಪಾರ ಆಯ್ತು.
ಹೌದೌದು, ಚೆನ್ನಾಗಿದೆ ಅಣ್ಣ. ಹಾಂ ಹಾಂ, ಯೂಟ್ಯೂಬ್ ಚಾನಲ್ನವರು, ಚಾನಲ್ಲು. ಬನ್ನಿ ಬನ್ನಿ ಅಣ್ಣ. ಯಾವೂರು ನೀವು?
ನಾವು ದನ್ನಿಂದ
ಯಾವ ತಾಲೂಕು?
ಚನ್ನಪಟ್ಟಣ ತಾಲೂಕು.
ಹಾಂ ಹಾಂ, ಯಾವತ್ತು? ನಿನ್ನೆ 2 ದಿನ ಆಯಿತಾ ಬಂದು?
ಹ್ಞೂ, ಇಲ್ಲ, ಮೊದಲೇ 2 ದಿವಸ ಆಯ್ತು ಇವತ್ತು.
ಇವತ್ತು ತುಂಬ ಜಾತ್ರೆ ಅಲ್ಲ ಇವತ್ತು, ತುಂಬ ಪರಿಷೆ.
ಇವತ್ತೊಂದು ಜಾತ್ರೆ. ಹಾಂ,
ಚೆನ್ನಾಗಿದೆ ವ್ಯಾಪಾರ ನಡೀತಾ ಇದೆಯಣ್ಣ?
ವ್ಯಾಪಾರ ನಡೀತಾ ಇದೆ.
ಹಾಂ ಹಾಂ ಹಾಂ. ಇವು ಎಷ್ಟನೇ ಸೂಲು?
ಹಾಂ,
ಸೂಲು ಮಾಡಲ್ಲ, ಸೂಲಾಗಲ್ಲ ಇವು, ಕೆಲ್ಸಕ್ಕೆ ಮಾತ್ರ ಹಸುಗಳು.
ಕೆಲಸಕ್ಕೆ
ಹಾಂ ಹಾಂ ಹಾಂ, ಕ್ರಾಸಿಂಗ್ ಮಾಡಿಸಲ್ಲ.
ಕ್ರಾಸಿಂಗ್ ಮಾಡ್ಸಲ್ಲ.
ಅಲ್ಲೂ
ಅಲ್ಲೂ ಹೊಸಬಾಯಿ.
ಹೊಸಬಾಯಿ. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 90.
90 ಹೇಳ್ತೀರಾ? ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಕೆಲಸಕ್ಕೆ ಚೆನ್ನಾಗಿದೆ.
ಹಾಂ ಹಾಂ, ಗಾಡಿ ಗಿಡಿ ಎಲ್ಲ ಹೊಡಿತೀರಲ್ಲ ನೀವು?
ಗಾಡಿ ಹೊಡಿತೀವಿ.
ಹಾಂ, ಚೆನ್ನಾಗಿದೆ. ಎಲ್ಲ ನಿಮ್ಮೂರವೇನಾ?
ಹಾಂ, ನಮ್ಮರವೇ.
ನಿಮ್ಮ ಹೆಸರಣ್ಣ?
ನಾಗರಾಜ್.
ನಾಗರಾಜ್ ಅವರು. ಇವೆಷ್ಟಲ್ಲು ಕಡೆ ಎಲ್ಲ?
ಇಲ್ಲ, ನಾಲ್ಕು ನಾಲ್ಕಲ್ಲ ಆರಲ್ಲು.
4. ಇದೆಷ್ಟು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 82 ಹೇಳ್ತೀವಿ.
ಹಾಂ ಹಾಂ ಹಾಂ. ಯಾಕೆ ನೀವೆಲ್ಲ ಹಸುಗಳು ಯಾಕೆ ಇಷ್ಟಪಡೋದು?
ಹೊಸ್ಕೊಳ್ಳೆ ಇಷ್ಟ, ಹೊಸ್ಕೊಳ್ಳೆ ಕೆಲಸಕ್ಕೆ ಜನ.
ಹಾಂ, ಕೆಲ್ಸಕ್ಕೆ ಚೆನ್ನಾಗಿರ್ತವೆ. ಹಾಂ, ಹೌದಾ? ಹಾಂ, ಫಾಸ್ಟಾಗೂ ಇರ್ತವೆ. ಈ ಜಾತ್ರೆಯಲ್ಲಿ ಇಷ್ಟೊಂದು ಹಸುಗಳು ನೋಡೋಕೆ ಸಿಗೋದು.
ಹೌದು, ಇದೇ ಮೇಮಿರಲೇ ಜಾಸ್ತಿ ಹಸ್ಗಳು.
ಹೌದೌದು, ಹಸುಗಳೆಲ್ಲ ಹೋರಿಗಳ ಥರನೇ ಇದ್ದಾವೆ ಹಸುಗಳು ಕೂಡ, ಅಷ್ಟು ಚೆನ್ನಾಗಿ ಹಸುಗಳು ಇರ್ತವೆ. ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
7026334870.
ಹಾಂ, ಇವು ಪಡ್ಡೆಗಳು ಇನ್ನೂ
ಹಾಂ, ಎರಡೆರಡಲ್ಲ, ಎರಡೆರಡಲ್ಲು.
ಪಡ್ಡೆ ನೀವು ಕಟ್ಸ್ಕೊಂತೀರಾ? ಎರಡೆರಡು. ಅವಕ್ಕೇನು ಹೇಳ್ತೀರಣ್ಣ? ಎಷ್ಟು ಹೇಳ್ತೀರಿ ಅವಕ್ಕೆ?
90 ಹೇಳ್ತಾ ಇದ್ದೀವಿ.
90. ಚೆನ್ನಾಗಿದೆ ಎಲ್ಲ. ಯಾ ಮಾರಾಟ ಆದ ವಾರ?
ಇಲ್ಲ, ಮಾರ ಆಗಿಲ್ಲ.
ಹಾಂ ಹಾಂ, ಇವತ್ತಿಂದ ಜಾತ್ರೆ ಫುಲ್ ಆಗಿದೆಯಲ್ಲ, ಇವತ್ತೆಲ್ಲ ಬರ್ತಾರೆ.
ಹಾಂ, ಫುಲ್ ಆಗಿದೆ ಇವಾಗ.
ಹಾಂ, ಚೌಟಿ ನೀವೇ ಮಾಡ್ತೀರಾ ಮಾಡಿರವ?
ನಾವು ಮಾಡ್ತೀವಿ.
ನೀವೇ ಮಾಡ್ತೀರಾ? ಎಷ್ಟೊಂದು?
200 ರೂಪಾಯಿ
200 ರೂಪಾಯಿ. ಹಾಂ, ಬಾಳ್ಕೆ ಚೆನ್ನಾಗಿ ಬರ್ತಾವೆ ಇವು
ಬರ್ತವೆ.
ಬಿದಿರು ಕಡ್ಡಿ.
ಏನ್ ಮಾಡಿ ಬಣ 52 ಹೇಳ್ತಾವನೆ.
ಬಾಬಾ ಎತ್ ಬಾ, ಎತ್ ಬಾ ನೀರ.
ನೀನ್ ಬಾ ಆಗತ್ತೆ ಕೇಳು, 10 ರೂಪಾಯಿ ಕೇಳು. ನಾನು 85,000 ಹೇಳಿದನ. ನಾನು 500,000 ಬಿಟ್ಕೋಬೇಕು ಅಷ್ಟೇ. ನೀವು ಬರೀ 1,000 ರೂಪಾಯಿ ಇಲ್ಲ ಅವರ.
ಎಲ್ಲ ಆನಂದವಾಗಿ ತೊಳ್ಕೊತಾ ಇದ್ದೀರಾ. ಇಲ್ಲಿ ನೀರು.
ಅಣ್ಣ ಎಲ್ಲ ಆನಂದವಾಗಿ ದನನ.
ಹೌದೌದು, ಈ ಜಾತ್ರೆಯಲ್ಲಿ ಅದೊಂದು ಖುಷಿ.
ಇಲ್ಲಿ ಜಾರ್ತವ, ಇಲ್ಲಿ ಜಾರ್ತದ. ಬೇಕಾದ್ರೆ ದೊಡ್ಡ ದೊಡ್ಡ ಮುಂದೆ ನೋಡಿ ಅನ್ಭವಣ ಮುಂಚೆ.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಸಂತೋಷ್ ಅಂತ.
ಸಂತೋಷರ. ಊರು?
ಮೋದೂರು, ಕೇರ್ಪೇಟೆ ಪಕ್ಕ.
ಮೋದೂರು ಅಂತನಾ? ಹಾಂ ಹಾಂ ಹಾಂ, ಹತ್ರ ಇಲ್ಲೇ ನಿಮಗೆ.
ಹಾಂ, ಇಲ್ಲೇ.
ಹಾಂ, ಭಾರಿ ಜಾತ್ರೆ ನಿಮ್ಮೂರ್ದು.
ಹಾಂ ಹಾಂ ಹಾಂ, ಸರಿ.
ಹಾಂ, ಹೇಮಗಿರಿ ಜಾತ್ರೆ ಭಾರಿ ಸೇರಿದೆ ಅಲ್ಲ ಈ ವರ್ಷ? ಒಳ್ಳೆ ಎತ್ತುಗಳು ಬಂದಿದ್ದಾವೆ,
ಹಾಂ
ತುಂಬ ಸೇರಿದೆ ಇವತ್ತಂತೂ. ತುಂಬ ಜಾತ್ರೆ ಇವತ್ತು.
ಹಾಂ, ತುಂಬ ಜನ.
ಹಾಂ, ವ್ಯಾಪಾರ ನಡೀತಾ ಇದೆ, ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ, ನಡೀತದೆ.
ಪರವಾಗಿಲ್ಲ. ನಿಮ್ಮ ಎಷ್ಟು ಜೋಡಿ ಇದ್ದಾವೆ?
5 ಜೊತೆ ಇದೆ.
5 ಜೊತೆ. ಎಲ್ಲ ದೊಡ್ಡ ಎತ್ತುಗಳೇ ನಿಮ್ಮವು.
ಹಾಂ, ಎಲ್ಲ ದೊಡ್ಡ ಐತೆ.
ಇದು ಹೆಂಗೆ ನಿಮ್ಮ ಸಂಪ್ರದಾಯ, ಯಾವ ಕಾಲದಿಂದ?
ಈಗ ಅಲ್ಲೇ ಒಂದು 10 ವರ್ಷ ಆಯ್ತು.
ಹೌದಾ? ದೊಡ್ಡ ಎತ್ತುಗಳೇ ತಂದು ಇದೇ ಜಾಗದಲ್ಲಿ ಕಟ್ತೀರಲ್ಲ ನೀವು?
ಯಾವಾಗಲೂ ದೊಡ್ಡ. ಹಾಂ, ಇದೇ ಜಾಗ ಇದೆ, ಗೌರ್ಮೆಂಟ್ ಇದೆ.
ಅದೇ. ಹಾಂ, ಚೆನ್ನಾಗಿದೆ. ಇವು ಎಷ್ಟಲ್ಲು?
ನೀವು ಆರರಲ್ಲೂ.
ಆರಲ್ಲು.
ಹ್ಞೂ, ಈ ವ್ಯಾಪಾರ 2 ಲಕ್ಷ ಹೇಳ್ತಾರೆ.
ವ್ಯಾಪಾರ ಎರಡು ಹೇಳ್ತೀರಾ? ಹಾಂ ಹಾಂ. ಇದು ಬಿಟ್ಟು ಮತ್ತೆ ಯಾವ ಜಾತ್ರೆ ಬೇರೆ?
ಇದು ಬಿಟ್ರೆ ಬೇಬಿ ನೆಕ್ಸ್ಟು ಇನ್ನೊಂದು ತಿಂಗಳಿದೆ.
ಹಾಂ, ಇದಾದಮೇಲೆ. ಹಾಂ ಹೌದು, ಶಿವರಾತ್ರಿಗೆ.
ಹಾಂ, ಶಿವರಾತ್ರಿ.
ಹಾಂ, ಅದಾದಮೇಲೆ
ಅದಾದಮೇಲೆ ಸಿಹಳ್ಳಿ.
ಸಿಹಳ್ಳಿ.
ಹಾಂ, ಬನ್ನೂರ ಹತ್ರ.
ಅದು ಎಷ್ಟು ದಿನಕ್ಕೆ ಅದು?
ಅದು ಅದಾದ್ಮೇಲೆ ಒಂದು ತಿಂಗಳಿಗೆ, ಇನ್ನೆರಡು ತಿಂಗಳಾಯ್ತು.
ಒಂದು ತಿಂಗಳಿಗೆ. ಹಾಂ ಹಾಂ ಹಾಂ, ಓಕೆ. ಹಾಂ, ಇವೆಷ್ಟಲ್ಲ ಅಣ್ಣ?
ಏಯ್, ಇವು ಕಡೆ.
ಕಡೆಯವು. ಇವೆಷ್ಟು ಹೇಳ್ತೀರಾ?
ಇವು 2.5 ಲಕ್ಷ ಹೇಳ್ತಾರೆ.
2.5 ಹೇಳ್ತೀವಿ. ಹಾಂ ಹಾಂ. ಎಲ್ಲ ಕೆಲಸಕ್ಕೆಲ್ಲ ಕಬ್ಬಿಗೆ ಕಬ್ಬೆ ಹೊಡೆಯೋ ಜಾಸ್ತಿ ನಿಮ್ಮ ಕಡೆ.
ಹಾಂ, ಎಲ್ಲ ಕಬ್ಬೆ, ನಾವೆಲ್ಲ ಕಬ್ಬೆ ಹೊಡೆಯೋದು.
ಅದೇ.
ಏಯ್,
ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ,
63 66 63 66 32 05 69.
ಜೋರಾಗಿ ಹೇಳಿ.
ಏಯ್,
ಇವಲ್ಲು?
ಇದು ಎರಡಲ್ಲು, ಇದು ನಾಲ್ಕಲ್ಲು.
ಇನ್ನು ಎರಡಲ್ಲ?
ಹಾಂ,
ಹಾಂ, ಹೆಂಗೆ ಕಾಣುತ್ತೆ ನೋಡಿ.
ಇದು ನಾಲ್ಕಲ್ಲು.
ಹಾಂ ಹಾಂ ಹಾಂ
ನಿಮ್ಮ ಯೂಟ್ಯೂಬ್ ಕಡೆಯಿಂದ ಹುಡಿ ಕೊಟ್ರೆ ಅವ್ರಿಗೆ 5,000 ರೂಪಾಯಿ ಬಹುಮಾನ.
ಹಾಂ. ಇದಕ್ಕೆ ಜೋಡಿನಾ?
ಈ ಜೋಡಿ ಹುಡಿ ಕೊಟ್ರೆ.
ಹೌದಾ? ನಾಲ್ಕಲ್ಲಿಗೆ ಇಷ್ಟು ಹೈಟ್ ಇದೆ.
ಹಾಂ,
ಹಾಂ,
ಅವ್ರಿಗೆ 5,000 ಬಹುಮಾನ ಇದ್ರ ಜೊತೆ ಕೂಟ ನಿಂತ್ಕೊಂಡ್ರೆ.
ರೂಪಾಯಿ ಬಣ್ಣ, ರೂಪಾಯಿ ಬಣ್ಣ ಅಲ್ವಾ ಇದು?
ಹಾಂ, ರೂಪಾಯಿ ಬಣ್ಣ
ಈ ಬಣ್ಣ ಏನು ಬದಲಾಗಲ್ಲ ಇದು?
ಬದಲಾಯ್ತದೆ.
ಇನ್ನೂ ಬದಲಾಗುತ್ತಾ?
ಹಾಂ
ಹಾಂ ಹಾಂ ಹಾಂ, ಚೆನ್ನಾಗಿದೆ. ನೋಡ್ತಾ ಯಾರಾದರೂ ನಿಮ್ಮ ಫೋನ್ ನಂಬರ್ ಇದೆಯಲ್ಲ, ಯಾರಾದರೂ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಏಯ್,
ರವಣ್ಣ ಬರ್ತಾರಾ ಅಣ್ಣ? ನಿಮ್ಮದೆಲ್ಲ ಯಾವರು?
ಸರ್, ನಮ್ಮದು ಪಾಂಡವಪುರ.
ಪಾಂಡವಪುರ, ಮೋದೂರು.
ಹಾಂ, ಎಲ್ಲ ಬೇರೆ ಬೇರೆ ಊರುಗಳು.
ಎಲ್ಲ ಒಟ್ಟ ಮಂಡ್ಯ ಜಿಲ್ಲೆನೇ ಕಣಪ್ಪ ಇಲ್ಲಿ ಇರೋರೆಲ್ಲ.
ಹಾಂ, ಮಂಡ್ಯ ಜಿಲ್ಲೆಯವರು. ಈ ವರ್ಷ ಭಾಳ ಖುಷಿ ಆಗುತ್ತೆ ಜಾತ್ರೆ ನೋಡಿದ್ರೆ.
ಹ್ಞೂ ಸರ್, ಚೆನ್ನಾಗಿ ಮಾಡಿದ್ದಾರೆ ಈ ಸತಿ.
ಹೌದೌದು.
ಇಂಪ್ರೂವ್ ಮಾಡಿ ಇನ್ನು ಮುಂದೆ ವರ್ಷ ಇನ್ನೂ ಇಂಪ್ರೂವ್ ಮಾಡ್ತಾರೆ ಮಂಜಣ್ಣ.
ಹೌದಾ?
ಆನೆ
ಚೆನ್ನಾಗಿ ಮಾಡ್ಯಾರ ಈ ಸತಿ.
ಇದು ಭಾರಿ ಜಾತ್ರೆ. ಇದು ನೋಡ್ತಾ ಇದ್ರೆ ಒಂದು ಕಡೆ ಇನ್ನೊಂದು ಕಡೆ 2 ಕಿಲೋಮೀಟ್ರ್ ಇದೆ.
ಆಮೇಲೆ 2 ವರ್ಷದಿಂದ ಇದ್ರ ಟೈಮಲ್ಲ ಹಿಂಸೆ ಆಗ್ಬಿಡ್ತಿಲ್ಲ, ಇನ್ನೂ ಜನ ಜೋರಾಗಿ ಸೇರೋರು.
ಹೌದೌದು.
ಈ ಕೊರೋನಾ ಟೈಮ್ದಲ್ಲಿ ಹೋದ ವರ್ಷ ಜಾತ್ರೆ ಕಟ್ಟ ಬಲವಂತಲ್ಲಿ ಕಟ್ಟಿದ್ ನಾವು, ಏನು ಪರ್ಮಿಷನ್ ಕೊಟ್ಟಿದ್ದಿಲ್ಲ.
ಹಾಂ ಹಾಂ,
ಈ ವರ್ಷ ಮಂಜಣ್ಣ ಎಲ್ಲ ಇಂಪ್ರೂವ್ ಮಾಡ್ತಾವ್ರೆ. ಈ ವರ್ಷ ಅಲ್ವಾ, ಇನ್ಮೇಲೆ ಹೋದ ವರ್ಷಕ್ಕಿಂತ ಅರ್ಧಕ್ಕರ್ಧ ಇಂಪ್ರೂವ್ ಮಾಡೋರೆ.
ಹೌದೌದು,
ಅಂದ್ರೆ ವ್ಯವಸ್ಥೆಗಳು ಈ ಸರಿ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ. ಹೌದೌದು ಹೌದು, ರೈತರೆಲ್ಲ ಭಾಳ ಖುಷಿ ಇದ್ದಾರೆ,
ಚೆನ್ನಾಗಿ ಮಾಡೋರೆ ಈ ಸತಿ. ಎಲ್ಲ ತಾವು ನೀರಿನ ವ್ಯವಸ್ಥೆ
ಎಲ್ಲ ಕರೆಂಟ್ ಆಗಲಿ ನೀರಾಗ್ಲಿ ಎಲ್ಲಾನು ಈ ಸಲ ಚೆನ್ನಾಗಿ ಮಾಡೋದು.
ಚೆನ್ನಾಗಿ ಮಾಡಿದ್ದಾರೆ. ಹಾಂ,
ಮಾಡ್ತಾ ಹೋಟೆಲ್ ಮಂಜಣ್ಣವ್ರು ಮುಂದೆ ವರ್ಷ ಬೇಬಿ ಮಾಡ್ದಂಗೆ ಇವರು ಹಸಿ ಇಂಪ್ರೂವ್ ಮಾಡ್ಬೇಕು ಅಂತ ಮಾಡ್ತಾವ್ರೆ, ಮಾಡ್ತಾರೆ
ಅದೇ ಮಾಡಬೇಕು. ರೈತರಿಗೆ ಇದು ಮಾಡಲಿಲ್ಲ ಅಂದರೆ ಹೆಂಗೆ ಹೇಳಿ?
ಮಂಜಣ್ಣವರು ರೈತರ ಪರವಾಗಿ ಅವ್ರೆ.
ಹೌದೌದು, ಇರಲಿ ಇರಲಿ, ಅದು ಒಳ್ಳೇದದು.
ಅವ್ರು ಹೇಳ್ದಂಗೆ ಮಾಡ್ತಾವ್ರ ಒಟ್ನಲ್ಲಿ.
ಅವರು ಯಾವುದೇ ಪಕ್ಷದಲ್ಲಿರಲಿ, ಆ ಕ್ಷೇತ್ರದಲ್ಲಿ ಅವರು ಆ ಜಾತ್ರೆಗಳು ನಡೆಯೋ ಕಡೆ
ಹಾಂ, ಈಗ ರೈತರಿಗೆ ಬೇಕಾದ್ರೆ ವರ್ಷಕ್ಕೊಂದು
ಪಕ್ಷದೆಲ್ಲ ಏನ್ ಲೆಕ್ಕಕ್ಕೆ ಬರ್ತದೆ
ಹಾಂ ರೈತರಿಗೆ ಸಹಾಯ ಆಗ್ಬಿಟ್ರೆ ಸಾಕು.
ಜಾತ್ರೆ, ರೈತರಿಗೆ ವರ್ಷಕ್ಕೆ ಅವ್ರು ಏನಾರ ಮಾಡಲಿ, ವರ್ಷಕ್ಕೊಂದು ಜಾತ್ರೆ ಕಟ್ಟೋದ್ರಲ್ಲಿ ಅನುಕೂಲ ಮಾಡ್ಕೊಡ್ಬೇಕು. ರೈತರು ಬರೋರ್ಗೆ, ಹೋಗ ಅವರೆಲ್ಲ ಇರೋರ್ಗೆಲ್ಲ ಅನುಕೂಲ ಮಾಡ್ಕೊಡ್ಬೇಕು.
ಕರೆಕ್ಟ್ ಕರೆಕ್ಟ್ ಮಾಡ್ತಾ ಇದ್ದಾರೆ, ಸುಮಾರು ಜನ ಹೇಳಿದ್ರು.
ಸರ್. ಎಲ್ಲಾ ಜನಗಳಿಗೂ ಬೇಕಾದಷ್ಟು ಹಬ್ಬಗಳಿದ್ರೆ ರೈತರುಗಳಿಗೆ ನಮ್ದು ಜಾತ್ರೆನೇ ಒಂದು ಹಬ್ಬ.
ಜಾತ್ರೆನೇ
ಹೌದೌದು, ರೈತರಿಗೆ ಇದೇ ಹಬ್ಬ.
ಇದೊಂದು ನಮ್ಗೆ ಹಬ್ಬ ಇದ್ದಂಗೆ. ಇದೊಂದು ಮಾಡ್ಕೊಟ್ರೆ ನಮ್ಗೆ ಎಷ್ಟು ಖುಷಿಯಾಗಿರ್ತೀವಿ ನೋಡಿ. ನಾವೇನು ವರ್ಷ ಪೂರ್ತಿ ಕೆಲಸ ಇದ್ದಿದ್ದೆ, ಇದ್ರಲ್ಲಿ ಒಂದು ವಾರ
ಹೌದೌದು.
ಹಬ್ಬಕ್ಕಿಂತ ಸರ್, ಹಬ್ಬಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಸ್ನೇಹಿತರು ಇರ್ತಾರೆ.
ಇರ್ತೀವಲ್ಲ ಅದನ್ನೇ.
ಹಾಂ,
ಅವರೆಲ್ಲ ಸ್ನೇಹಿತರ ಒಂದಾಗಿ ಸೇರ್ಕೊಂತಾರೆ.
ಎಲ್ಲಾರು ಬರ್ತಾರೆ.
ಏನೋ ಒಂದು
ಸಡಗರ.
ಈಗೆಲ್ಲ 50 ಕಿಲೋಮೀಟರ್ ದೂರದಲ್ಲಿರೋ ಎಲ್ಲ ಒಂದೇ ತಗ ಬಂದು ಫ್ರೆಂಡ್ ಆಗಿವೆ 4 ದಿವಸದಿಂದವ.
ಹೌದೌದು, ಇದೊಂದು ಕಾಂಟ್ಯಾಕ್ಟ್ ಇದು.
ಹಾಂ, ಹಂಗೆ ಇದೊಂದು ಜಾತ್ರೆ ಇಲ್ದವ್ರೆ ಏನು ಬರಲ್ಲ ಯಾರು, ಎಲ್ಲ ಊರಿಂದ ಹೋಗ್ಬೇಕು ನಾವು.
ಹೌದೌದು. ಹಾಂ, ಇಲ್ಲೇ ಎಲ್ಲ ಸೇರ್ಕೊಂಡದ್ದು ನೀವೆಲ್ಲ.
ಹೌದೌದು.
ಚೆನ್ನಾಗಿದೆ.
ಒಂದು ಕಾಫಿ ಇಸ್ಕೊಂಬರ್ರಿ.